ಓಕೆ ಸರ್, ತಮ್ಮ ವಿದ್ಯಾಭ್ಯಾಸ ಎಲ್ಲ ಹೋಯಿತು, ತಮ್ಮ ವೃತ್ತಿ ಪ್ರಾರಂಭವಾಯಿತು ವೈದ್ಯ ವೃತ್ತಿಯಿಂದ.
ನಾನು ಮೊಟ್ಟ ಮೊದಲನೇದಾಗಿ ನಾನು ನಮ್ಮ ತಾಯಿ ಸ್ಕೂಲ್ ಟೀಚರ್. ನಾನು ಕಲ್ತಿದ್ದು ಇಂಗ್ ಸರ್ಕಾರಿ ಶಾಲೆಯಲ್ಲಿ. ಒಂದನೇ, ಎರಡನೇ, ಮೂರನೇ ತರಗತಿ ನಾನು ಶೇ ದರ್ಗಾ, ನಮ್ಮ ಕಲಬುರ್ಗಿಯ ನಮ್ಮ ಏನು ನಮ್ಮ ಖಾಜಾ ಬಂದೇವ ದರ್ಗಾ ಸ್ಕೂಲಲ್ಲಿ ಹಿಂಗೆ ನಾನು ಅಲ್ಲಿ ನಾನು ನಾಲ್ಕನೇ ತರಗತಿ ಕಲಿತೆ. ಆಮೇಲೆ ನಾಲ್ಕನೇ ಚಕ್ಕರ್ಘಟ್ಟ ಸ್ಕೂಲಲ್ಲಿ ಐದನೇ ತಾರೀಕು ಐದನೇ ಸ್ಕೂಲು ನಾನು ವಿಜಯವಿದ್ಯಾಲಯದಲ್ಲಿ ಐದನೇರಿಂದ ಹತ್ತನೇ ಕ್ಲಾಸ್ವರೆಗೆ. ಆಮೇಲೆ ಎಸ್ ಬಿ ಕಾಲೇಜಲ್ಲಿ ಎಮ್ ಬಿ ಬಿ ಎಸ್ ಮಾಡಿದ್ದು ಹುಬ್ಬಳ್ಳಿಯಲ್ಲಿ, ಎಮ್ ಎಸ್ ಮಾಡಿದ್ದು ಮೈಸೂರು ಮತ್ತು ಬೆಂಗಳೂರು. ನಾನು ಯಾವತ್ತೂ ಗೌರ್ಮೆಂಟ್ ಸ್ಕೂಲಲ್ಲೇ ನಡುವೆ ಒಂದು ಫೇಸ್ ಬಿಟ್ಟು ಸರ್ಕಾರಿ ಶಾಲೆಯಲ್ಲೇ ನಾವು ಕಲ್ತಿದ್ದೀವಿ. ಆಮೇಲೆ ನಾನು U P S C Union Public Service exam ಕೊಟ್ಟು ಅದು ನ್ಯಾಷನಲ್ ಲೆವೆಲ್ ಎಕ್ಸಾಮ್ ನಾನು ಸೆಲೆಕ್ಷನ್ ಆಗಿ ನಾನು ಸೆಂಟ್ರಲ್ ಹೆಲ್ ಹೆಲ್ತ್ ಸರ್ವಿಸ್ ಈ ಸೆಂಟ್ರಲ್ ಹೆಲ್ತ್ ಸರ್ವೀಸಲ್ಲಿ ಕೆಲಸ ಮಾಡಿ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಅಲ್ಲಿ ಕೆಲಸ ಮಾಡಿ ಆಮೇಲೆ ನಮ್ಮ ಧರ್ಮ ಧರ್ಮಸಿಂಗ್ ಸಾಹೇಬರು ಅವ್ರು ಹೇಳಿದ್ರು, ಜಾಧವ್ ತುಮಾರೆ ಬಾಪ್ ಆಪ್ಕೆ ಬಾಪ್ ಬಹುತ್ ಬಡಾ ನಾಮ್ ಕಿಯೆ ಕಾಮ್ ಕಿಯೆ ಆಪ್ಕಾ ಜರೂರಿ ಹೈ ಪಾಲಿಟಿಕ್ಸ್ ಮೇ ಅಂತ ಹೇಳಿ ನನಗೆ ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ರಿಸೈನ್ ಮಾಡಿಸಿ ನನಗೆ ಟಿಕೆಟ್ ಕೊಟ್ಟು ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನಾನು ಎಮ್ ಎಲ್ ಎ ಆದೆ. ಆಮೇಲೆ ಮತ್ತೊಮ್ಮೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಗುಲ್ಬರ್ಗ ಜಿಲ್ಲಾದಲ್ಲಿ ಹೈಯೆಸ್ಟ್ ಲೀಡಿಂದ ಗೆದ್ದು ಎಮ್ ಎಲ್ ಎ ಆದೆ. ಆಮೇಲೆ ಸ್ವಲ್ಪ ರಾಜಕೀಯ ಪರಿಸ್ಥಿತಿಗಳು ಬದಲಾದವು. ನಮ್ಮ ಖಮರುಲ್ ಇಸ್ಲಾಂ ಅವರಿಗೆ ಮಂತ್ರಿಗಿರಿ ಕೊಡಲಿಲ್ಲ, ಮಾಲಿಕಿಯ ಗುತ್ತೇದಾರರಿಗೆ ಮಂತ್ರಿಗಿರಿ ಕೊಡಲಿಲ್ಲ, ಮಲಕ್ರಿ ಅವರಿಗೆ ಮಂತ್ರಿಗಿರಿ ಕೊಡಲಿಲ್ಲ, ಅಜಯ್ ಸಿಂಗ್ ಅವ್ರಿಗೆ ಮಂತ್ರಿಗಿರಿ ಕೊಡಲಿಲ್ಲ. ಸ್ವಲ್ಪ ನಮಗೆ ಸರಿ ಅನಿಸ್ಲಿಲ್ಲ. ಕೇವಲ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಬಿಟ್ಟರೆ ಯಾರಿಗೆ ಮಂತ್ರಿಗಿರಿ ಕೊಡಲಿಲ್ಲ. ಅದಕ್ಕೆ ನಮಗೆ ಏನೋ ಸ್ವಲ್ಪ ಸರಿ ಅನಿಸ್ಲಿಲ್ಲ. ಆಮೇಲೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಅವರ ಒಂದು ಕೆಲಸ, ದೇಶದ ಬಗ್ಗೆ ಪ್ರೀತಿ, ಅವ್ರದ್ದೊಂದು ಕಮಿಟ್ಮೆಂಟ್ ನೋಡಿ ನಾನು ಭಾರತೀಯ ಜನತಾ ಪಾರ್ಟಿಗೆ ಸೇರಿ ಕಾಂಗ್ರೆಸ್ಸಿಂದ ರಿಸೈನ್ ಮಾಡಿ ಎಂ ಪಿ ಎಲೆಕ್ಷನ್ ನಿಂತು ಒಂದು ನನಗೊಂದು ಧರ್ಮಸಿಂಗ್ ಸಾಹೇಬರು ನಾನು ನೌಕರಿ ಬಿಟ್ಟು ಗೌರ್ಮೆಂಟ್ ಎಂಪ್ಲಾಯ್ಮೆಂಟ್ ರಿಸೈನ್ ಮಾಡುವಾಗ ನಾನು ಅವ್ರಿಗೆ ಕೇಳಿದೆ, ನಾನು ರಿಸೈನ್ ಮಾಡ್ತೀನಿ ನೀವು ಹೇಳ್ತಾ ಇದ್ದೀರಿ ಸರ್, ನೀವು ನನಗೆ ಟಿಕೆಟ್ ಕೊಡ್ತೀರೇನೋ ಬಿ ಫಾರ್ಮ್? ಅವರಂದರು, ನಾ ಟಿಕೆಟ್ ಕೊಡೋದು ಗ್ಯಾರಂಟಿ ಕೊಡಲ್ಲ, ಆದರೆ ನೀನು ಮುಂದೆ ಬರಬೇಕಂದ್ರೆ ನಂದೊಂದು ಪ್ರಿನ್ಸಿಪಲ್ ಅದ, ಅದು ನೀವು ತತ್ವ ಫಾಲೋ ಮಾಡಿದ್ರೆ ನೀನು ಮುಂದೆ ಬರ್ತೆ. You have to take risk in the life. ಅದಕ್ಕೆ ನಾನು ಅವ್ರ ಮಾತಿನ ಪ್ರಕಾರ ರಿಸ್ಕ್ ತೊಗೊಂಡು ಜೀವನದ ಒಂದು ದೊಡ್ಡ ರಿಸ್ಕ್ ತೊಗೊಂಡೆ ನಾನು. ನಾನು ಒಂದು ಒಳ್ಳೆಯ ಸ್ಯಾಲ್ರಿ, ಒಳ್ಳೆಯ ಪೊಸಿಷನಲ್ಲಿದ್ದು ನಾನು ಬಿಟ್ಟು ಇನ್ನು ನನ್ನ ಮಕ್ಕಳು ಇನ್ನೂ ಸೆಟ್ಲ್ ಆಗಿದ್ದಿಲ್ಲ. ಏನಂತಾರೆ, ಒಂದು ಹಂಡ್ರೆಡ್ ಸ್ಪೀಡ್ ಟ್ರೈನ್ ಹೋಗೋ ಟ್ರೈನಿಂದ ಬೇರೆ ಒಂದು ಟ್ರೈನಿಂದ ಬೇರೆ ಟ್ರೈನ್ ಜಂಪ್ ಆಗಿ ಹೋಗ್ಬೇಕಂದ್ರೆ ರಿಸ್ಕ್ ತೊಗೊಳ್ಬೇಕಾಯ್ತು. ರಿಸ್ಕ್ ತೊಗೊಂಡ್ವಿ, ಜನರು ಸಾಥ್ ಕೊಟ್ಟರು, ನೀವು ಎಲ್ಲ ಸಾಥ್ ಕೊಟ್ಟರಿ, ನಾನು ಎಮ್ ಎಲ್ ಎ ಆದೆ. ನಂದು ಜೀವನ ನಾನು ಬಂದಿದ್ದ ದಾರಿ ಇದು.